2013ರಲ್ಲಿ ಅಲ್ಲ, 2018ರಲ್ಲಿ ಇದೇ ಯಡಿಯೂರಪ್ಪನವರು ನಮ್ಮ ಸರ್ಕಾರ ಬಂದರೆ ಒಳ ಮೀಸಲಾತಿ ಕೊಟ್ಟೇ ಕೊಡ್ತೀನಿ ಅಂತ ಪ್ರಣಾಳಿಕೆಯಲ್ಲಿ ಹಾಕಿದ್ರು. 2018ರಲ್ಲಿ. 2000ದಿಂದ, ಸಾರಿ, 2018 23 ಕಾಂಗ್ರೆಸ್, ಸಾರಿ, ಅದು 2018 23 BJP government ಅಲ್ಲ, ಕರೆಕ್ಟ್ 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 ಸಾರಿ, 2018ರಲ್ಲಿ ಕೊಟ್ಟಿದ್ರು.
23, 23. ಹೌದು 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 ಹೌದು.
ಅವರು 5 ವರ್ಷದಿಂದ 23ರವರೆಗೂ ಆ ಒಂದು ಸದಾಶಿವ ಆಯೋಗದ ಬಗ್ಗೆ ಚರ್ಚೆ ಆಗಲಿ ಸಮೀಕ್ಷೆ ಆಗಲಿ ಮಾಡದೇನೆ ಒಳ ಮೀಸಲಾತಿ ಕೊಡಬೇಕು ಅಂಥೇಳಿ ಒಂದು ಒತ್ತಾಯ ಬಂದಾಗ ಇದು ಸರಿಯಾಗಿಲ್ಲ, ಇದು ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ನಿರ್ಧಾರ ಮಾಡಿದ್ರು. ಆ ಸರ್ಕಾರದಲ್ಲಿ ಇದೇ ನಮ್ಮ ಕಾರಜೋಳವರು ಮಂತ್ರಿ ಆಗಿದ್ದರು, ಉಪ ಮುಖ್ಯಮಂತ್ರಿ ಆಗಿದ್ದರು, ನಾರಾಯಣ ಸ್ವಾಮಿ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದರು. ಇವರುಗಳು ಸಹ ನಾವು ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು, ಮಾಡಲಿಕ್ಕಾಗೋದಿಲ್ಲ, ಸಾಕಷ್ಟು ಮಾಹಿತಿ ಇಲ್ಲ ಅಂತ. ಆದರೆ 2018ರಲ್ಲಿ, 2023ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಪ್ರಣಾಳಿಕೆಯಲ್ಲಿ, ಚುನಾವಣೆ ಪ್ರಣಾಳಿಕೆಯಲ್ಲಿ ಮೀಸಲಾತಿ ಕೊಟ್ಟೇ ಕೊಡ್ತೀನಿ ಅಂತ ಘೋಷಣೆ ಮಾಡಿ ಪ್ರಣಾಳಿಕೆಯಲ್ಲಿ ಸೇರಿಸ್ಕೊಂಡ್ರು. ಆ ಸೇರಿಸ್ಕೊಂಡ ನಂತರ ಬಂದ ಮೊದಲನೇ ವರ್ಷದಲ್ಲೇ ಅದನ್ನು ಕೈ ಎತ್ಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಹೋದಾಗ ಅಂಕಿಅಂಶಗಳು, ದತ್ತಾಂಶಗಳು, ಡೇಟಾಗಳು ಸಾಕಷ್ಟು ಸಾಲೋದಿಲ್ಲ, ಇದನ್ನ ಯಾರು ಈ ರೀತಿಯೇ ಮಾಡಿದ್ರೆ ಮುಂದೆ ಯಾರಾದ್ರು ಕೋರ್ಟ್ಗೆ ಹೋಗಿ ತಡೆ ಹಿಡಿಬೋದು ಅನ್ನೋ ಉದ್ದೇಶದಿಂದ ಅಂಕಿಅಂಶಗಳಿಗೋಸ್ಕರ ಕೊರತೆ ಇದ್ದರಿಂದ ನಾಗಮೋಹನ್ ದಾಸ್ದೊಂದು ಮಾಡಿದ್ರು. ನಾಗಮೋಹನ್ ದಾಸ್ ಅವರೀಗ ಎಲ್ಲ ಹಳ್ಳಿಗಳಿಗೆ ಎಲ್ಲ ಕಡೆಯೂ ಹೋಗಿ ಸುಮಾರು 93% ಇದಾಗಿದೆ.
ಸಮೀಕ್ಷೆ ನಡೀತಾ ಇದೆ.
ಬೆಂಗಳೂರು ನಗರದಲ್ಲಿ ಮಾತ್ರ ಬಿಟ್ಟರೆ 93% ಸಮೀಕ್ಷೆ ನಡೆದು ಈಗ ಅಕ್ಯುರೇಟ್ ಆಗಿರ್ತಕ್ಕಂಥ ಪಿಕ್ಚರು ಅಥವಾ ಕರೆಕ್ಟ್ ಫಿಗರ್ ಇದೆ. ಅದನ್ನು ಈ ಜುಲೈ ಅಂತ್ಯಕ್ಕೆ ಮಂಡಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಜುಲೈ ಅಂತ್ಯಕ್ಕೆ ಅವ್ರು ಮಂಡಿಸಿದ ಮೇಲೆ ಅದನ್ನು ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಭೆಯಲ್ಲಿ ಇಟ್ಟು ಅದನ್ನು ಸರ್ಕಾರಕ್ಕೆ ಜಾರಿ ಮಾಡ್ತೀನಿ ಅಂತ ಈಗಾಗಲೇ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ.
ಮಾಡೇ ಮಾಡಿದ್ದಾರೆ.
ಮತ್ತು ನಮ್ಮ ಸಂಪುಟ ಸಭೆಯಲ್ಲೂ ಕೂಡ ಇದು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹೌದು ಹೌದು ಹೌದು.
ಸೊ ಈಗೆಲ್ಲ ಆದರೂ, ಇಷ್ಟೆಲ್ಲ ಆದರೂ ಕೂಡ BJP ಸರ್ಕಾರ ಇದ್ದಾಗ ಸ್ವರನೇ ಇರಲಿಲ್ಲ ಅವ್ರಿಗೆ. BJP ಸರ್ಕಾರ ಇದ್ದಾಗ ಮಾತಾಡಲಿಕ್ಕೆ ಹೋಗಲಿಲ್ಲ. BJP ಸರ್ಕಾರ ಸದಾಶಿವ ಆಯೋಗ ತೆಗೆದು ನೋಡಲಿಕ್ಕೆ ಆಗಲಿಲ್ಲ. ಕಾಂಗ್ರೆಸ್ ಸರ್ಕಾರ ಮಾಡ್ತೀನಿ ಮಾಡ್ತೀನಿ ಅಂದಾಗ ನೀವು ಮಾಡಿ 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 ಅಂತ ಇವ್ರು ಮಾಡೋದ್ರ ಜೊತೆಗೆ ನಾವು ಮುಂದಿನ ತಿಂಗಳಲ್ಲಿ ನಾವು ಒಂದು ಸ್ಟ್ರೈಕನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ, ಬಂದ್ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ ಅಂತ.
ಸ್ಟ್ರೈಕ್ ಮಾಡ್ತೀವಿ, ಬಂದ್ ಮಾಡ್ತೀವಿ.
ಇವ್ರಿಗೆ ಯಾವ ನೈತಿಕ ಹಕ್ಕಿದೆ? ಅಥವಾ ಇವ್ರಿಗೇನಾದ್ರೂ ನಿಜವಾದ ಇದಿದ್ರೆ, ಕಾಳಜಿ ಇದ್ದರೆ, ಇವ್ರ ಸರ್ಕಾರ ಮಾಡದೇ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದ್ದಾರೆ, ಇವರು ಸಹಕಾರ ಮಾಡಬೇಕು ಅನ್ನೋದು ಬಿಟ್ಟು ಮಾಡುವಂಥವ್ರಿಗೆ ಪದೇ ಪದೇ ಮಾಡಿ ಮಾಡಿ ಅಂತೇಳಿ ಒತ್ತಾಯ ತಕ್ಕಂಥದ್ದಕ್ಕೆ ಅವರಿಗೆ ಮರ್ಯಾದೆ ಇಲ್ಲ ಅಂತ ನಾನು ಹೇಳ್ತೀನಿ. ಆದ್ದರಿಂದ ಇದು ದಯವಿಟ್ಟು ಇಂತಹ ಪ್ರಚಾರ ಕಾರ್ಯವನ್ನು ಮಾಡೋದು ದಯವಿಟ್ಟು BJPಯವ್ರು ಬಿಟ್ಟು ಮಾಡುವಂಥವ್ರಿಗೆ ಸಹಕಾರ ನೀಡಿ ಆದಷ್ಟು ಬೇಗ ಮಾಡಿ ಅಂತ ಒತ್ತಾಯ ಮಾಡಿದ್ರು. ಬೇಗ ಮಾಡಿ ಅಂತ ಒತ್ತಾಯ ಮಾಡೋದು ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ನಾವು ಇದು ಸ್ಟ್ರೈಕ್ ಮಾಡ್ತೀವಿ, ಮುಷ್ಕರ ಮಾಡ್ತೀವಿ, ಅವ್ರ ಬಗ್ಗೆ ವಿರೋಧವಾಗಿ ಇದು ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಗೆ ವಿರೋಧ ಇದೆ. ಆದ್ದರಿಂದ ದಯವಿಟ್ಟು ನೀವು ನಿಮ್ಮ ಮನಸ್ಸನ್ನು ನಿಮಗೆ ನೀವೇ ಪ್ರಶ್ನೆ ಹಾಕ್ಕೊಳ್ಳಿ. ನಿಮ್ಮ ಸಾಧನೆ ಏನು, ನಿಮ್ಮ ಕೊಡುಗೆ ಏನು ಒಳ ಮೀಸಲಾತಿಗೆ, ನಿಮ್ಮ ಸರ್ಕಾರದಾಗ ನೀವೇನು ಮಾಡಿದ್ರಿ, ನೀವೇ ಉತ್ತರ ಕೊಟ್ಕೊಳ್ಳಿ ಅದಕ್ಕೆ. ಅದು ಬಿಟ್ಟು ಮಾಡುವಂಥ ನುಡಿದಂತೆ ನಡೆಯುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗಾಗಲೇ ಒಪ್ಪಿದ್ದಾರೆ. ಅದು ನಾವು ಖಂಡಿತ ಒಳ ಮೀಸಲಾತಿ ಜಾರಿ ಮಾಡೇ ಮಾಡ್ತೀನಿ ಅಂತ ಅವ್ರು ಮಾಡೋ ಹುನ್ನಾರದಲ್ಲಿದೆ. ಸದಾಶಿವ ಆಯೋಗದ ವರದಿ ಜೊತೆಗೆ ನಾಗಮೋಹನ್ ದಾಸ್ ವರದಿ ಈ ಒಂದು 10 ತಿಂಗಳ ತಗೊಂಡು ಅವರು ಆದಷ್ಟು ಬೇಗದಲ್ಲೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಗೆ ಆಶಾದಾಯಕವಾಗಿದ್ದೀವಿ. ಇಷ್ಟನ್ನು ಹೇಳಿ ತಮಗೆ BJPಯವರ ವರ್ತನೆ, BJPಯವರ ನಡೆ ಮತ್ತು BJPಯವರು ಈ ಜನಗಳಿಗೆ ದಿಕ್ಕು ತಪ್ಪಿಸುವಂಥ ಇದನ್ನು ದಯವಿಟ್ಟು ತಪ್ಪಿಸ್ಬೇಕು ಅಂತೇಳಿ ನಾವು ನಿಮ್ಮ ಮುಖಾಂತರ ಕೇಳ್ಕೊತೀವಿ.